Breaking news.
ವಿಜಯಪುರದ ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಆಯ ತಪ್ಪಿ ಬಿದ್ದು ಕಾರ್ಮಿಕ ಸುರೇಶ್ ಪೂಜಾರಿ ಸಾವು.
ಸಕ್ಕರೆ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಆಯತಪ್ಪಿ ಬಿದ್ದು ಕಾರ್ಮಿಕ ಸಾವನ್ನಪ್ಪಿರುವ ಘಟನೆಯೊಂದು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಆಲ್ಮೇಲ್ ಪಟ್ಟಣದ ಕೆಪಿಆರ್ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದಿದೆ. ಕೆಪಿಆರ್ ಸಕ್ಕರೆ ಕಾರ್ಖಾನೆಯ ಕಾರ್ಮಿಕ ಹಾಗೂ ಆಲ್ಮೇಲ್ ಪಟ್ಟಣದ ದನದ ಬಜಾರ್ ನಿವಾಸಿ ಸುರೇಶ್ ಹನುಮಂತ್ ಪೂಜಾರಿ ಮೃತ ಯುವಕನಾಗಿದ್ದಾನೆ. ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸುರೇಶ್ ಬಿದ್ದು ಸಾವನ್ನಪ್ಪಿದ್ದು, ಕಾರ್ಖಾನೆ ಆಡಳಿತ ಮಂಡಳಿ ಸ್ಪಂದಿಸುತ್ತಿಲ್ಲ ಎಂದು ಆರೋಪಿ ಮೃತ ಸುರೇಶ್ ಕುಟುಂಬಸ್ಥರು ಹಾಗೂ ವಿವಿಧ ಸಂಘಟನೆಯ ಕಾರ್ಯಕರ್ತರು ಆಲ್ಮೇಲ್ ಪಟ್ಟಣದ ಅಂಬೇಡ್ಕರ್ ವೃತ್ತದ ಎದುರು ದಿಢೀರನೆ ಪ್ರತಿಭಟನೆ ನಡೆಸಿದರು. ತಮಿಳುನಾಡಿನ ಮೂಲದ ಕೆಪಿಆರ್ ಸಕ್ಕರೆ ಕಾರ್ಖಾನೆಯಲ್ಲಿ ಹಲವು ತಿಂಗಳಿನಿಂದ ಕೆಲಸ ಮಾಡುತ್ತಿದ್ದ ಸುರೇಶ್ ಇನ್ನೂ ಕಾರ್ಖಾನೆಯಲ್ಲಿ ಬಿದ್ದ ಪರಿಣಾಮ ಸೋಲಾಪುರದ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲಿಸಿದರು.
ಈಗ ಅಲ್ಲಿಂದ ಡಾಕ್ಟರ್ ಕಡೆ ಅಲ್ಲಿಂದ ಒಂದು
वो वहाँ का चले गए, कहीं चले हो अरे वो शर्म आ रहा नहीं।
ಏ, ಇಲ್ಲಿ ಕೇಳು, ಇಲ್ಲಿ ಕೇಳು. ನೀವು ಕುಂಡ್ರಿ, ಕುಂಡ್ರಲಕ್ ಬೇಡ ಅನ್ನಂಗಿಲ್ಲ, ತೊಂದ್ರೆ ಇಲ್ಲ ನಮ್ದೇನ.
कि नहीं, मैं आता हूँ, लो आता हूँ, गाड़ी है तो।
ಈಗ ತೊಂದ್ರೆ ಇಲ್ಲ. ಈಗ FR ನೀವು ಏನ್ ಕೊಡ್ತೀರಿ ಅದನ್ನ ದಾಖಲು ಮಾಡ್ಕೊಳಕ್ ನಾವ್ ರೆಡಿ ಇಲ್ಲ. ನಾ ಏನ್ ಹೇಳತ್ತೀನಿ, ನೀವು ಕುಂಡ್ರಿ, ತೊಂದ್ರೆ ಇಲ್ಲ, ಕುಂಡ್ರಲಕ್ ಬೇಡ ಅನ್ನಂಗಿಲ್ಲ. FR ದಾಖಲು ಮಾಡ್ಕೋಬೇಕಾದ್ರೆ ಅವ್ನ ಮೆನ್ಷನ್ ಮಾಡ್ಬೇಕಲ್ಲಪ್ಪ. ಏನೇನ್ ದಾಖಲೆ ಇಲ್ಲ. ಏನ್ ಈಗ ನಮ್ಗೆ ಅದ್ರೊಳಗೆ ಏನ್ರ ಬೇರೆ ಬರ್ದ್ರು, ನಾವ್ ಏನ್ರ ಬೇರೆ ಬರ್ದಿವಿ ಅಂದ್ರ ಅದ್ರೊಳಗೆ ಒಂದ್ ಬೇರೆ ಬರ್ದಿರ್ತಾರ ಅವ್ರ. ಈಗ PM ಮಾಡಾಗ ಡಾಕ್ಟರ್ ಅವರು ಪೊಲೀಸ್ನವರು PSI ಅಲ್ಲಿ ಬಂದು ಪಂಚನಾಮ ಮಾಡಿರ್ತಾರ. ನಾವ್ ಯಾರು ಹೋಗಿಲ್ಲ, ನಮಗ್ ಗೊತ್ತಾ ಇಲ್ಲ. ನಮಗೆ MLCನೂ ಬಂದಿಲ್ಲ, ಇನ್ನವರೆಗೆ MLC ಬಂದಿಲ್ಲ.
ಸರ್, ಅದನ್ನ ತಕ್ಷಣ ತಾವು ಮಾಡ್ಕೋಬೇಕು. ಯಾಕಂದ್ರೆ ನಿನ್ನೆ ಬಂದು ಏ
ಏ, ಅವ್ರ MLC ಮಾಡಿಲ್ಲ, ಅವ್ರ ಮುಂದೆ ರೆಫರ್ ಮಾಡ್ಯಾರ ಅವ್ರ.
ಹೇಳ್ಬೇಕಲ್ಲ, ಫೋನ್ ಮಾಡಿ
ಏ, ಇಲ್ಲಿ ಕೇಳ್ರಿ, ನಾವು ಹೋಗಿ ಬಂದ್ವಿ ಅಲ್ಲಿ, MLC ಮಾಡಿಲ್ಲ ಇಲ್ಲಿ.
ಮಾಡಿ ಸರ್.
ಹಂಗ ಡೈರೆಕ್ಟ್ ಆಗಿ ತೋರ್ಸ್ಕೊಂಡು ಹೊರಗೆ ಹೋದ್ರು.
ನಾವು ಗೊತ್ತಾಗಲ್ಲ ಸರ್, ಏನು
MLC ಮಾಡಿಲ್ರಿ ಇವ್ರು. MLC ಮಾಡ್ರೆ ಹೇಳ್ತಾರೆ, ಇಲ್ಲಿ MLC ಮಾಡಿಲ್ಲ ಅವರು. ಸೀರಿಯಸ್ ಅಲ್ಲಿ ಕಳಿಸ್ಬಿಟ್ರೆ, ರೆಫರ್ ಮಾಡ್ಯಾವ್ರ.
ಸರ್. ಅವರು ಹೈ ಇನ್ಫ್ಲೂಯೆನ್ಸ್ ಅದ ಯಾರಂದಾಗ.
ಅವ್ರ ಮನೆಯವ್ರು ಕಳಿಸಿ FR ಮಾಡ್ಕೊಂಡ್ರು. ಯಾಕ PM report ಬರ್ತಾರ, ಅದಕ್ಕೊಂದು ಅಂತ ಹಚ್ಬೇಕಲ್ಲ. ಹಂಗ್ ಮಾಡ್ಲಕ್ ಬರಂಗಿಲ್ಲ. ಇವ್ರು ವಾಲ್ ಅಂದ್ರು ಬಿಡ್ಲಕ್ ಬರಂಗಿಲ್ಲ. FR ಅಂತೂ ಮಾಡ್ಲೇಬೇಕು. ಮುಂದ್ ಕೋರ್ಟ್ನ್ಯಾಗ ಅದು ಕೇಸ್ ಬಿಡುಗಡೆನೋ ಅದು ಇದೋ ನಮಗ್ ಗೊತ್ತಿಲ್ಲ.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಭರ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣಾವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ. ಮೊದಲ ತಿಂಗಳಿಗೆ ಸ್ಟೈಪಂಡ್ರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಸಂಪರ್ಕಿಸಿ 8792264665, 8792264676.